ವೀಕ್ಷಕರೇ, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಸಾಗರ ಶಾಖೆಯಿಂದ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಸಿಗಬೇಕಾದ ಸಕಲ ಸೌಲಭ್ಯಗಳನ್ನು ನಮ್ಮ ಸಂಘಟನೆಯ ವತಿಯಿಂದ ದೊರಕಿಸಿಕೊಡಲಾಗುವುದೆಂದು ಕಟ್ಟಡ ಕಾರ್ಮಿಕರ ಮತ್ತು ಅಸಂಘಟಿತ ಕಾರ್ಮಿಕರ ಸಾಗರ ತಾಲೂಕು ಅಧ್ಯಕ್ಷರಾದ ರಮೇಶ್ ಬಂದಗದ್ದೆ ಇವರು ಹೇಳಿದರು.
ನಮಸ್ಕಾರ. ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ, ಶಿವಮೊಗ್ಗ ಜಿಲ್ಲೆ, ಸಾಗರ ತಾಲೂಕು ಸಾಗರ ತಾಲೂಕು ಸಮಿತಿಯಿಂದ ಪದಾಧಿಕಾರಿಗಳ ಸಭೆ. ಈ ಸಭೆಯ ಉದ್ದೇಶ ಅಸಂಘಟಿತ ಕಾರ್ಮಿಕರ ಏನು ಸಮೂಹ ಇಪ್ಪತ್ತೊಂದು ಪಂಗಡಗಳನ್ನು ಸೇರಿಸಿ ಏನು ಸರ್ಕಾರ ಇದನ್ನು ಘೋಷಣೆ ಮಾಡಿದೆ, ಅವರಿಗೆ ಸರ್ಕಾರದಿಂದ ಇಲಾಖೆಯಿಂದ ಸಿಗಂಥ ಸೌಲಭ್ಯಗಳನ್ನು ಅವರ ಮನೆಯವರೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಬೇಕು. ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಹತ್ತಿರದಲ್ಲಿ ಕೊಡಿಸಿ ಕಾರ್ಡುಗಳನ್ನು ಕೊಡಿಸೋ ವ್ಯವಸ್ಥೆ ಮಾಡಬೇಕನ್ನೋ ಉದ್ದೇಶದಿಂದ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯನ್ನು ಸಾಗರದಲ್ಲಿ ನಡೆಸ್ತಾ ಇದ್ದೀವಿ. ಇದಕ್ಕೆ ಆಟೋ ಚಾಲಕರು, ಬಸ್ ಏಜೆಂಟ್ಗಳು, ಹೋಟೆಲ್ ಕಾರ್ಮಿಕರು, ಇದಕ್ಕೆ ಒಟ್ಟು ಒಂದು ಇಪ್ಪತ್ತೊಂದು ಸಮೂಹಗಳು ಬರುತ್ತೆ. ಈ ಎಲ್ಲ ಕಾರ್ಮಿಕರನ್ನು ಒಳಗೊಂಡಂಥ ಸಂಘಟನೆ ಸಾಗರದ ಸ್ಥಾಪನೆ ಮಾಡಿದ್ದೀವಿ. ಮುಂದೆ ಇದನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವಂಥ ಅವಕಾಶಗಳನ್ನು ಇಟ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇದು ರಾಜ್ಯ ಅಸಂಘಟಿತರ ಕಾರ್ಮಿಕರ ಸಂಘಟನೆ ಜಿಲ್ಲಾ ಸಮಿತಿ ಇದೆ. ಜಿಲ್ಲೆಯಲ್ಲಿ ಸುರೇಖಾ ಅಂತೇಳಿ ಜಿಲ್ಲಾಧ್ಯಕ್ಷ ಇದ್ದಾರೆ ಮೇಡಮು. ಸಾಗರದಲ್ಲಿ ರಮೇಶ್ ಮಡಿವಾಳ್ ಬಂದಗದ್ದೆ ಅಂತೇಳಿ ತಾಲೂಕು ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾನು ಜನಶಕ್ತಿ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ಆಗಿ ಎರಡು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ಎರಡೂ ಸಂಘಟನೆ ಕಾರ್ಮಿಕರ ಪರವಾಗಿರೋದ್ರಿಂದ ನಮ್ಮ ಉದ್ದೇಶ ಒಂದೇ, ಕಾರ್ಮಿಕರಿಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಬರುತ್ತೆ ಆ ಸೌಲಭ್ಯಗಳನ್ನು ಅವ್ರ ಮನೆ ಬಾಗಿಲ ತನಕ ಮುಟ್ಟಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಎರಡೂ ಸಂಘಟನೆಯ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾಯಿದ್ದೀವಿ. ಸಾಗರ ಬಸ್ ಏಜೆಂಟರು ಕೆಲಸ ಮಾಡ್ತಾರೆ. ಅವರನ್ನು ಸಾರಿಗೆ ಅಸಂಘಟಿತರ ಮಂಡಳಿ ಏನು ಇದೆ ಅದರ ಮುಖಂಡತ್ವದಲ್ಲಿ ಅವರನ್ನು ನಮ್ಮ ತಾಲೂಕು ಬಾಡಿಗೆ ಉಪಾಧ್ಯಕ್ಷನಾಗಿ ಅವರನ್ನು ತಗೊಂಡಿದ್ದೀವಿ. ಹಾಗೆ ಅಶ್ರಫ್ ಅಂತೇಳಿ ಇವರು ಬೀದಿ ಬದಿ ವ್ಯಾಪಾರಿಗಳು. ಬೀದಿ ಬದಿ ವ್ಯಾಪಾರಿ ಕಾರ್ಮಿಕರನ್ನು ಸಂಘಟನೆ ಮಾಡೋಕ್ಕೋಸ್ಕರ ಅವರನ್ನು ತಾಲೂಕಿಗೆ ಅವರನ್ನು ಸಹಿತ ಕಾರ್ಯದರ್ಶಿಯಾಗಿ ತಗೊಂಡಿದ್ದೀವಿ. ಹಾಗೆ ಜಯಲಕ್ಷ್ಮಿ ಮೇಡಮ್ ನಗರ ಕಾರ್ಯದರ್ಶಿಯಾಗಿದ್ದಾರೆ.
ಶಿವು ತ್ಯಾಗರ್ತಿ ಅಂತೇಳಿ ಇವರು ಜಿಲ್ಲಾ ಕಾರ್ಯದರ್ಶಿ. ಅಶೋಕ್ ಪಡಗೋಡು ಗ್ರಾಮಾಂತರ ಅವರನ್ನು ಈ ಸಂಘಟನೆ ಕಾರ್ಯದರ್ಶಿ ಹಾಕೊಂಡಿದ್ದೀವಿ. ರವಿ ಅಡ್ಡೇರಿ ಇವರನ್ನು ಆಟೋ ಚಾಲಕರು ಗ್ರಾಮಾಂತರದಿಂದ ಅವರನ್ನು ಉಪಾಧ್ಯಕ್ಷನಾಗಿ ಈ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯೊಳಗೆ ತಗೊಂಡಿದ್ದೀವಿ. ಹೀಗೆ ಸವಿತಾ ಸಮಾಜದ ಅಧ್ಯಕ್ಷ ಆದಂಥ ರಂಜಿತ್ ಕುಮಾರ್ ಇವರು ಈ ಸಭೆ ಬರಬೇಕಿತ್ತು, ಕಾಲಾಂತರ ಈ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿ ತಗೊಂಡಿದ್ದೀವಿ. ಕಾರ್ಮಿಕರು ಯಾರ್ಯಾರು ಅಂತಂದರೆ ಹಮಾಲರು, ಚಿಂದಿಯಾಯವರು, ಮನೆ ಕೆಲಸ ಮಾಡುವವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಬಟ್ಟಿ ಕಾರ್ಮಿಕರು, ನೇಕಾರರು, ಪತ್ರಿಕಾ ವಿತರಕ ಕಾರ್ಮಿಕರು, ಅಲೆಮಾರಿ ಪಂಗಡ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಕಲ್ಯಾಣ ಮಂಟಪ, ಸಭಾಭವನ, ಟೆಂಟಲ್ ನಿರ್ವಹಿಸೋರು, ಟೆಂಪಲ್ ಕೆಲಸ ಮಾಡುವವರು, ಈ ಕಾರ್ಮಿಕರು ಬರ್ತಾರೆ. ಸ್ವತಂತ್ರ ಲೇಖನ ಬರಹಗಾರರು, ಫೋಟೋಗ್ರಾಫರು, ಹೋಟೆಲ್ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು, ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಮಿಕರು, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ಸಾರಿಗೆ ವಲಯ ಕಾರ್ಮಿಕರು, ಇಷ್ಟು ಕಾರ್ಮಿಕ ವಲಯದಲ್ಲಿ ಬರ್ತಾರೆ. ಸಂಘಟಿತ ವಲಯ ಕಾರ್ಮಿಕರು ಈ ಕಾರ್ಡ್ಗಳನ್ನು ಮಾಡಿಸೋಕ್ಕೆ ಸಂಪರ್ಕಿಸಲು ಅಧ್ಯಕ್ಷರಾದ ರಮೇಶ್ ಮಡಿವಾಳ್ ಬಂದಗದ್ದೆ double nine seven two nine three seven two one seven ಈ ನಂಬರನ್ನು ಸಂಪರ್ಕಿಸಿದರೆ
ಮಾಹಿತಿ.
ಮಾಹಿತಿಗಳನ್ನು ಕೊಡ್ತೇವೆ.